ಅಭಿನಯಕ್ಕೆ ಸೌಂದರ್ಯ ಇದ್ದರೆ ಆ ಹೆಸರು ಸೌಂದರ್ಯವೇ ಆಗಿರುತ್ತದೆ. ತೊಂಬತ್ತರ ದಶಕದಲ್ಲಿ ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ತನ್ನದೇ ಆದ ಗುರುತು ಮೂಡಿಸಿದ ನಟಿಯರಲ್ಲಿ ಒಬ್ಬರು ಸೌಂದರ್ಯ. ಇಂತಹ ಸಿನಿ ಕತೆಗಳಿಗಾಗಿ ನಮ್ಮ Namma Naadu Instagram page follow ಮಾಡಿ. ನಮಸ್ಕಾರ, ನಾನು Aparna. ಇಂದು ನಮ್ಮ ಜೊತೆ ಮಾತನಾಡುತ್ತಿದ್ದಾರೆ ಅದ್ಭುತ ನಟಿ ಸೌಂದರ್ಯ. ನಮಸ್ಕಾರ ಸೌಂದರ್ಯ ಅವರೇ.
ನಮಸ್ಕಾರ Aparna.
ಸೌಂದರ್ಯ ಅವರೇ, ನಿಮ್ಮ ಸಿನಿ ಪ್ರಯಾಣ ಹೇಗೆ ಶುರುವಾಯಿತು?
ನಾನು ಹುಟ್ಟಿದ್ದು ಕರ್ನಾಟಕದ ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ. ಸಿನಿಮಾಗೆ ಬಂದದ್ದು ಹೆಚ್ಚು ಪ್ಲಾನ್ ಮಾಡಿಕೊಂಡು ಏನೂ ಅಲ್ಲ, ಅವಕಾಶ ಸಿಕ್ಕಿತು. ಕನ್ನಡದ ಬಾನನ್ನ ಪ್ರೀತಿಸು ನನ್ನ ಮೊದಲ ಸಿನಿಮಾ. ಅಲ್ಲಿ ನನ್ನ ಪ್ರಯಾಣ ಆರಂಭವಾಯಿತು. ಆನಂತರ ತೆಲುಗು ಚಿತ್ರರಂಗದಲ್ಲಿ ಅವಕಾಶಗಳು ಬಂದವು. ಅಲ್ಲಿಂದ ನನ್ನ ವೃತ್ತಿ ಇನ್ನಷ್ಟು ಬೆಳೆಯಿತು.
ತೆಲುಗು ಚಿತ್ರರಂಗದಲ್ಲಿ ನೀವು ತುಂಬಾ ಜನಪ್ರಿಯರಾಗಿದ್ದೀರಾ, ಅದರ ರಹಸ್ಯ ಏನು?
ನನಗೆ ಸಿಕ್ಕ ಪ್ರತಿಯೊಂದು ಪಾತ್ರವನ್ನು ನಾನು ತುಂಬಾ ಶ್ರದ್ಧೆಯಿಂದ ಮಾಡುತ್ತಿದ್ದೆ. Ammoruನಲ್ಲಿ ವಿಭಿನ್ನ ಪಾತ್ರ, Pavitra Bandhamನಲ್ಲಿ ಕುಟುಂಬ ಮೌಲ್ಯಗಳು, Anthahpuramನಲ್ಲಿ ಬಲಿಷ್ಠ ಮಹಿಳೆ ಪಾತ್ರವನ್ನು ನಿಜವಾಗಿಯೇ ಅನುಭವಿಸಲು ಪ್ರಯತ್ನಿಸುತ್ತಿದ್ದೆ. ಅದೇ ಪ್ರೇಕ್ಷಕರಿಗೆ ಹತ್ತಿರ ಆಯಿತು ಅನ್ಸುತ್ತೆ.
ನಿರ್ಮಾಪಕಿಯಾಗಿ ಮಾಡಿದ Dweepa ಬಗ್ಗೆ ಸ್ವಲ್ಪ ಹೇಳಿ.
Dweepa ನನಗೆ ಬಹಳ ವಿಶೇಷ ಸಿನಿಮಾ. ಅದು ಗ್ರಾಮೀಣ ಬದುಕಿನ ನೋವು, ಸಹನೆ ಮತ್ತು ಶಕ್ತಿಯನ್ನು ತೋರಿಸಿದ ಕತೆ. ನಾನು ಮಾಡಿದ ಪಾತ್ರ ತುಂಬ ನೈಜವಾಗಿತ್ತು. ಭಾವನಾತ್ಮಕವಾಗಿ ನನಗೆ ತುಂಬ ಹತ್ತಿರವಾಯಿತು. ನಮ್ಮ ಸಂಪೂರ್ಣ ತಂಡ ಅದನ್ನು ಒಂದು ಹೊಣೆಗಾರಿಕೆಯಾಗಿ ತಗೊಂಡು ಕೆಲಸ ಮಾಡಿತ್ತು. ಆ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದ್ದು ನನ್ನ ವೃತ್ತಿ ಜೀವನದ ಶ್ರೇಷ್ಠ ಸಾಧನೆ.
ನೀವು ಹಲವು ಭಾಷೆಗಳಲ್ಲಿ ಕೆಲಸ ಮಾಡಿದ್ದೀರಿ, ಅದರಿಂದ ಏನು ಕಲಿತಿರಿ?
ಹೊಸ ಜನ, ಹೊಸ ಕೆಲಸದ ವಿಧಾನ. ಪ್ರತಿ ಭಾಷೆ ಹೊಸ ಅನುಭವ ಕೊಟ್ಟಿತು. ಆದರೆ ಎಲ್ಲೆಡೆ ಒಂದೇ ಸಂಗತಿ, ಒಳ್ಳೆ ಕತೆ ಮತ್ತು ಒಳ್ಳೆ ತಂಡ ಇದ್ದರೆ ಸಿನಿಮಾ ಯಶಸ್ವಿಯಾಗುತ್ತದೆ.
ನಿಮ್ಮ ಅಭಿಮಾನಿಗಳಿಗೆ ಏನಾದರೂ ಸಂದೇಶ ಹೇಳ್ತೀರಾ?
ಪ್ರೇಕ್ಷಕರ ಪ್ರೀತಿ ಮತ್ತು ಬೆಂಬಲವೇ ನನ್ನ ದೊಡ್ಡ ಶಕ್ತಿ. ನಾನು ಸದಾ ಅರ್ಥಪೂರ್ಣ ಪಾತ್ರಗಳನ್ನೇ ಆಯ್ಕೆ ಮಾಡಿಕೊಳ್ತಾ ಇದ್ದೆ. ಅಭಿಮಾನಿಗಳ ಆಶೀರ್ವಾದ ನನಗೆ ಅತ್ಯಂತ ಅಮೂಲ್ಯ.
ಸೌಂದರ್ಯ ಅವರೇ, ನಮ್ಮ ಜೊತೆ ಸಮಯ ಹಂಚಿಕೊಂಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.
ಪ್ರಿಯ ಪ್ರೇಕ್ಷಕರೇ, ನಿಮಗೆ ಸೌಂದರ್ಯ ಅವರ ಯಾವ ಚಲನಚಿತ್ರ ಹೆಚ್ಚು ಇಷ್ಟವಾಯಿತು? ಕಾಮೆಂಟ್ ಸೆಕ್ಷನ್ನಲ್ಲಿ ತಪ್ಪದೇ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆ ಮತ್ತು ನಮ್ಮ Namma Naadu Instagram page follow ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.